ನೀವು ನೋಡ್ತಾ ಇದ್ದೀರಾ news Karnataka YouTube channel. Like, share, subscribe ಮಾಡಿ.
ಕುಂಬ್ರಡಿಕೆ ಕೊರಗಜ್ಜನ ಕ್ಷೇತ್ರದ ಸ್ವಾಮಿ ಕೊರಗಜ್ಜನ ಭಕ್ತರಲ್ಲಿ ವಿನಂತಿ ಇದೆ. ಬರುವ ಕೊರಗಜ್ಜನ ಕ್ಷೇತ್ರದಲ್ಲಿ ದಿನಾಂಕ 1-1-2024 ನೇ ಧನುರ್ಮಾಸದ ಸೋಮವಾರ ಸಂಜೆ ವಿಶೇಷ ಪ್ರಾರ್ಥನೆ ಹಮ್ಮಿಕೊಳ್ಳಲಾಗಿದೆ. ಆ ದಿನದಂದು ಸಂಪೂರ್ಣವಾಗಿ ಅಡಿಕೆ ಮರದ ಹಿಂಗಾರದಲ್ಲಿ ಶೃಂಗಾರಗೊಳ್ಳಲಿದೆ. ಅಜ್ಜನ ಮೂರ್ತಿಯನ್ನು ಅಲಂಕಾರದಿಂದ ಮಾಡಲಾಗುವುದು. ಎಲ್ಲಾ ಭಕ್ತರಿಗೂ ಆದರದ ಸ್ವಾಗತವನ್ನು ಬಯಸುವ ಅಜ್ಜನ ಕಮಿಟಿ ಸರ್ವ ಸದಸ್ಯರು ಹಾಗೂ ಪದಾಧಿಕಾರಿಗಳು.
ಪಂಚವರ್ಣದ ಪುಂಚೊದ ಈ ತುಳುನಾಡ ಮಣ್ಣಿಡು ಪರಶುರಾಮನ ಈ ಸೃಷ್ಟಿಡು ಕಾರ್ಮಿಕ ಮೆರೆಪಿನ ಓ ಎನ್ನ ಸ್ವಾಮಿ ಕೊರಗಜ್ಜ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.